ಹರೇ ಕೃಷ್ಣ. ಆತ್ಮೀಯರೆಲ್ಲರಿಗೂ ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಪಿತೃಪಕ್ಷ ಶುರುವಾಗಿದೆ. ನಾನು ಕಳೆದ ವರ್ಷ ನನಗೆ ತಿಳಿದಿರುವ ಪಿತೃಪಕ್ಷದ ರಿಚುವಲ್ಸ್ಗಳನ್ನು ಹೇಳಿದ್ದೆ. ಅದು ಈಗ ಕಮ್ಯುನಿಟಿಯಲ್ಲಿದೆ, ನಿಮಗೆ ಸಿಗುತ್ತೆ. ಹಾಗೆಯೇ ಈ ಸಮಯದಲ್ಲಿ ಭಾಗವತ, ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ. ಗೀತೆಯ ಏಳನೇ ಅಧ್ಯಾಯದ ಬಗ್ಗೆ ಕೂಡ ಹೇಳಿದ್ದೆ. ಈಗ ಪುನಃ ಭಗವದ್ಗೀತೆ ಓದೋ ಹಾಗೆ ಇಲ್ಲ. ಈಗ ನಾನು ಭಗವದ್ಗೀತೆಯ ಏಳನೇ ಅಧ್ಯಾಯದ ಅರ್ಥವನ್ನು ಹೇಳುತ್ತೇನೆ. ನೀವು ಕೂಡ ಎಲ್ಲವನ್ನೂ ಹೇಳಿ ಅಥವಾ ಕೇಳಿ. ಯಾವಾಗ ನೋಡಿದರೂ ಭಗವದ್ಗೀತೆ ಅಂತೀರಿ, ಕೃಷ್ಣನ ವಿಷಯವನ್ನೇ ಹೇಳ್ತೀರಿ, ಭಜನೆ ಮಾಡಿ, ನಾಮಸ್ಮರಣೆ ಮಾಡಿ, ನಾಮಜಪ ಮಾಡಿ ಅಂತ ಎಲ್ಲ ಹೇಳ್ತೀರಿ. ಇದರಿಂದ ಏನು ಸಿಗುತ್ತೆ ಅಂತ ಕೇಳ್ಬೋದು ನೀವು. ಹರೇ ಕೃಷ್ಣ, ಹೇಳ್ತೀನಿ ಕೇಳಿ. ಏನು ಸಿಗುತ್ತೆ ಅಂತ ಅನ್ನೋದಕ್ಕಿಂತ ಏನು ಹೋಗುತ್ತೆ ಅಂತ ಕೇಳ್ಬೋದು. ಸಮಯ ವ್ಯರ್ಥ ಮಾಡುವ ದುಷ್ಟರ ಸಹವಾಸ ಕಳ್ಕೊಳ್ಳಬಹುದು, ಮೂರ್ಖರ ಸಂಘ ಕಳ್ಕೊಳ್ಳಬಹುದು, ಮನಸ್ಸು ಕಿವಿ ಕೊಳೆ ಮಾಡುವ ಅವರದಿವರು ಇವರದವರು ಹೇಳೋ ಚಾಡಿ ಮಾತು ಕೇಳೋ ಪ್ರಾರಬ್ಧ ಕಳ್ಕೊಳ್ಬಹುದು. ಈಗ ಬರೀ ಸತ್ಸಂಗ, ಸಜ್ಜನ ಸಹವಾಸ, ಉತ್ತಮ ಶ್ರೇಷ್ಠವಾದದ್ದನ್ನೇ ಮಾಡಬಹುದು, ಮತ್ತು ಉತ್ಕೃಷ್ಟ ಉನ್ನತವಾಗಿರೋದನ್ನೇ ಕೇಳಬಹುದು. ಕೃಷ್ಣನಿಗೆ ಇನ್ನೂ ಹತ್ತಿರವಾಗ್ತಾ ಇರಬಹುದು. ಒಂದು ದಿನ ಶ್ರೀಕೃಷ್ಣ ಪರಮಾತ್ಮನನ್ನೇ ಸೇರಬಹುದು. ಹೀಗೆ ಆನಂದವಾಗಿರಬೇಕಂದ್ರೆ ಇಷ್ಟೇ ಮಾಡಬೇಕು, ಇದೇ ಮಾಡಬೇಕು. ಸನಾತನ ಧರ್ಮಕ್ಕೆ ಜಯವಾಗಲಿ. ಧರ್ಮೋ ರಕ್ಷತಿ ರಕ್ಷಿತಃ. ಈಗ ಭಗವದ್ಗೀತೆಯ ಏಳನೇ ಅಧ್ಯಾಯದ ಅರ್ಥವನ್ನು ಕನ್ನಡದಲ್ಲಿ ಹೇಳ್ತೇನೆ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಜ್ಞಾನ ವಿಜ್ಞಾನ ಯೋಗ. ಭಗವಂತನು ಹೇಳಿದನು, ಎಲೆ ಪ್ರತಾಪುತ್ರನೇ, ನನ್ನನ್ನೇ ಸದಾಕಾಲವು ಧ್ಯಾನಿಸುತ್ತಾ ಮನಸ್ಸನ್ನು ನನ್ನಲ್ಲೇ ಕೇಂದ್ರೀಕರಿಸಿ ಯೋಗಾಭ್ಯಾಸ ಮಾಡುತ್ತಾ ನನ್ನ ಪೂರ್ಣ ಸ್ವರೂಪವನ್ನು ನಿಸ್ಸಂದೇಹವಾಗಿ ಹೇಗೆ ತಿಳಿಯಬಹುದೆಂಬುದನ್ನು ಈಗ ಹೇಳುತ್ತೇನೆ, ಕೇಳು. ಈಗ ನಾನು ನಿನಗೆ ಸಂಪೂರ್ಣವಾಗಿ ಇಂದ್ರಿಯಗ್ರಾಹ್ಯವಾದ ಭೌತಿಕ ಪ್ರಪಂಚದ ಮತ್ತು ಚೇತನ ಶಕ್ತಿಯ ಜ್ಞಾನವನ್ನು ಮತ್ತು ಇವೆರಡರ ಮೂಲವನ್ನು ಸವಿವರವಾಗಿ ಹೇಳುತ್ತೇನೆ. ಇದನ್ನು ತಿಳಿದರೆ ಮುಂದೆ ನಿನಗೆ ತಿಳಿಯಬೇಕಾದ ಯಾವ ವಿಷಯವೂ ಇರುವುದಿಲ್ಲ. ಸಾವಿರಾರು ಮನುಷ್ಯರಲ್ಲಿ ಯಾವನೋ ಒಬ್ಬನು ಆತ್ಮ ಸಾಕ್ಷಾತ್ಕಾರದ ಸಿದ್ಧಿಯನ್ನು ಪಡೆಯಬೇಕೆಂದು ಪ್ರಯತ್ನಿಸುತ್ತಾನೆ. ಹಾಗೆ ಸಿದ್ಧಿ ಪಡೆದವರಲ್ಲಿಯೂ ಯಾರೋ ಒಬ್ಬನು ನನ್ನ ಯಥಾರ್ಥ ಸ್ವರೂಪವನ್ನು ತಿಳಿದಿರುವನೆಂದು ಹೇಳುವುದು ಕಷ್ಟಕರ. ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ, ಮನಸ್ಸು, ಬುದ್ಧಿ ಮತ್ತು ಅಹಂಕಾರ ಈ ಎಂಟು ನನ್ನ ಜಡ ಪ್ರಕೃತಿ ಎಂದು ಗುರುತಿಸಲ್ಪಡುತ್ತದೆ.
ಹೇ ಮಹಾಬಾಹು, ಇದಲ್ಲದೆ ಇದಕ್ಕಿಂತ ಭಿನ್ನವಾದ ಪರ ಎಂಬ ಇನ್ನೊಂದು ಪ್ರಕೃತಿಯು ನನ್ನದಾಗಿದೆ. ಅದನ್ನೇ ಜೀವಶಕ್ತಿ ಚೈತನ್ಯ ಎನ್ನುವುದು. ಈ ಜೀವಶಕ್ತಿಯು ನನ್ನ ಜಡಶಕ್ತಿಗಳ ಸಂಪನ್ಮೂಲಗಳನ್ನು ತನಗಾಗಿ ಬಳಸಿಕೊಳ್ಳುತ್ತದೆ. ಸಕಲ ಪ್ರಾಣಿಗಳ ಉತ್ಪತ್ತಿಯು ನನ್ನ ಈ ಎರಡು ಶಕ್ತಿಗಳಲ್ಲಿ ಅಂತರ್ಗತವಾಗಿದೆ. ಈ ಜಗತ್ತಿನಲ್ಲಿರುವ ಎಲ್ಲ ಆಧ್ಯಾತ್ಮಿಕ ಮತ್ತು ಭೌತಿಕ ಸೃಷ್ಟಿಗಳ ಉತ್ಪತ್ತಿ ಹಾಗೂ ನಾಶ ನನ್ನ ಈ ಎರಡು ಶಕ್ತಿಗಳಿಂದಲೇ ಆಗುತ್ತದೆ. ಎಲೈ ಧನಂಜಯ, ನನ್ನನ್ನು ಮೀರಿದ ಅಥವಾ ಹೊರತುಪಡಿಸಿದ ಬೇರೆ ಯಾವ ತತ್ವವೂ ಈ ಪ್ರಪಂಚದಲ್ಲಿ ಇಲ್ಲ. ಮುತ್ತುಗಳು ದಾರದಲ್ಲಿ ಪೋಣಿಸಲ್ಪಟ್ಟಿರುವಂತೆ ಎಲ್ಲವೂ ನನ್ನನ್ನೇ ಆಶ್ರಯಿಸಿಕೊಂಡಿದೆ. ಎಲೈ ಕುಂತಿಪುತ್ರ, ನೀರಿನಲ್ಲಿ ನಾನು ರುಚಿಯಾಗಿದ್ದೇನೆ, ಸೂರ್ಯ ಮತ್ತು ಚಂದ್ರನಲ್ಲಿ ಪ್ರಕಾಶ ರೂಪದಲ್ಲಿದ್ದೇನೆ, ವೈದಿಕ ಮಂತ್ರಗಳಲ್ಲಿ ನಾನು ಓಂಕಾರ ರೂಪದಲ್ಲಿದ್ದೇನೆ, ಆಕಾಶದಲ್ಲಿ ಶಬ್ದವಾಗಿಯೂ ಮನುಷ್ಯರಲ್ಲಿ ಪೌರುಷವಾಗಿಯೂ ನಾನಿದ್ದೇನೆ. ಪೃಥ್ವಿಯಲ್ಲಿ ಸುಗಂಧವಾಗಿಯೂ ಅಗ್ನಿಯಲ್ಲಿ ಉಷ್ಣವಾಗಿಯೂ ಸಮಸ್ತ ಪ್ರಾಣಿಗಳಲ್ಲಿ ಚೈತನ್ಯವಾಗಿಯೂ ತಪಸ್ವಿಗಳಲ್ಲಿ ತಪಸ್ಸಾಗಿಯೂ ನಾನಿದ್ದೇನೆ. ಎಲೆ ಪ್ರತಾಪುತ್ರನೇ, ಸಕಲ ಜೀವಗಳಿಗೂ ಅನಾದಿಯಾದ ಬೀಜ ನಾನಾಗಿದ್ದೇನೆ. ಬುದ್ಧಿವಂತರಲ್ಲಿ ಬುದ್ಧಿಯಾಗಿಯೂ ತೇಜಸ್ವಿಗಳಲ್ಲಿ ತೇಜಸ್ಸಾಗಿಯೂ ನಾನೇ ಇದ್ದೇನೆ. ಹೇ ಭರತಶ್ರೇಷ್ಠನೇ, ಬಲಶಾಲಿಗಳಲ್ಲಿರುವ ರಾಗವಿವರ್ಜಿತವಾದ ಬಲವು ನಾನೇ, ಧರ್ಮಾನುಸಾರ ಇರುವ ಕಾಮನೆಗಳೂ ನಾನೇ. ನನ್ನ ಶಕ್ತಿಯಿಂದಲೇ ಈ ಪ್ರಪಂಚದಲ್ಲಿ ಸತ್ವ, ರಜಸ್ಸು ಮತ್ತು ತಮೋಗುಣಗಳು ಪ್ರಕಟವಾಗುತ್ತವೆ. ಒಂದು ದೃಷ್ಟಿಯಿಂದ ನೋಡಿದರೆ ಈ ವಿಶ್ವದಲ್ಲಿರುವ ಸಕಲ ಪದಾರ್ಥಗಳೂ ನಾನೇ. ಆದರೆ ನಾನು ಸ್ವತಂತ್ರನಾಗಿದ್ದೇನೆ. ಪ್ರಕೃತಿಜನ್ಯವಾದ ತ್ರಿಗುಣಗಳಿಗೆ ನಾನು ಅಧೀನನಾಗಿಲ್ಲ. ಆದರೆ ಅವುಗಳೆಲ್ಲ ನನ್ನ ಅಂಕೆಯಲ್ಲಿವೆ. ಸತ್ವ, ರಜಸ್ಸು ಮತ್ತು ತಮೋಗುಣಗಳ ಪ್ರಭಾವದಿಂದ ಮೋಹಕ್ಕೆ ಒಳಗಾದ ಇಡೀ ವಿಶ್ವವು ಈ ಗುಣಗಳನ್ನು ಮೀರಿ ನಿಂತ ನನ್ನನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡಿಲ್ಲ. ನಾನು ಗುಣಗಳನ್ನು ಮೀರಿದವನೂ ಕ್ಷಯವಿಲ್ಲದವನೂ ಆಗಿದ್ದೇನೆ. ಈ ಮೂರು ಗುಣಗಳಿಂದ ಕೂಡಿರುವ ನನ್ನ ದೈವೀ ಶಕ್ತಿಯಾದ ಈ ಮಾಯೆಯನ್ನು ಗೆಲ್ಲುವುದು ಸುಲಭ ಸಾಧ್ಯವಲ್ಲ. ಆದರೆ ನನಗೆ ಶರಣಾಗತರಾದವರು ಇದನ್ನು ಸುಲಭವಾಗಿ ಜಯಿಸಬಲ್ಲರು. ಕಡುಮೂರ್ಖರಾದವರು, ಅಧಮರು, ಮಾಯೆಯಿಂದ ಅಜ್ಞಾನಿಗಳಾಗಿರುವವರು, ಅಸುರರಂತೆ ನಾಸ್ತಿಕ ಬುದ್ಧಿಯುಳ್ಳವರು, ಈ ನಾಲ್ಕು ಥರದ ದುಷ್ಟರು ನನಗೆ ಶರಣಾಗತರಾಗುವುದೇ ಇಲ್ಲ. ಎಲೆ ಭರತಶ್ರೇಷ್ಠನೇ, ಹಲವಾರು ಕ್ಲೇಶಗಳಿಗೆ ತುತ್ತಾಗಿ ಆರ್ತರಾಗಿ ನನ್ನನ್ನು ಪ್ರಾರ್ಥಿಸುವವರು, ನನ್ನ ನಿಜ ಸ್ವರೂಪವನ್ನು ತಿಳಿಯಲು ಕಾತರರಾದವರು, ಧನಕನಕಾದಿ ಭೌತಿಕ ವಸ್ತುಗಳನ್ನು ಬಯಸುವವರು ಮತ್ತು ಜ್ಞಾನಿಗಳು, ಈ ನಾಲ್ಕು ಥರದ ಸಜ್ಜನರು ನನಗೆ ಶರಣಾಗತರಾಗುತ್ತಾರೆ.
ಈ ನಾಲ್ಕು ವರ್ಗದವರಲ್ಲಿ ಜ್ಞಾನಿ ಭಕ್ತನು ಸದಾ ನನ್ನ ಶುದ್ಧ ಭಕ್ತಿ ಸೇವೆಯಲ್ಲಿ ನಿರತನಾಗಿದ್ದು ಎಲ್ಲರಿಗಿಂತ ಶ್ರೇಷ್ಠನೆನಿಸಿಕೊಳ್ಳುತ್ತಾನೆ. ಅವನು ಪ್ರೀತಿಪೂರ್ವಕವಾಗಿ ನನ್ನ ಭಕ್ತಿ ಸೇವೆಯಲ್ಲಿ ನಿರತನಾಗಿರುವುದರಿಂದ ನಾನು ಸಹ ಅವನನ್ನು ಪ್ರೀತಿಯಿಂದಲೇ ಕಾಣುತ್ತೇನೆ. ಇವರೆಲ್ಲರೂ ನಿಸ್ಸಂದೇಹವಾಗಿ ಉದಾರ ಮನೋಭಾವವುಳ್ಳ ಭಕ್ತಶ್ರೇಷ್ಠರೇ ಹೌದು. ಆದರೆ ನನ್ನನ್ನು ಅರ್ಥೈಸಿಕೊಂಡ ಜ್ಞಾನಿ ಭಕ್ತನು ನನಗೆ ಸಮಾನನೆಂದು ನಾನು ಭಾವಿಸುತ್ತೇನೆ. ಅವನು ಸದಾಕಾಲವೂ ನನ್ನ ಸೇವೆ ಮಾಡುವುದರಲ್ಲೇ ನಿರತನಾಗಿದ್ದು ಜೀವನದ ಪರಮಗುರಿಯಾದ ನನ್ನನ್ನು ಖಂಡಿತವಾಗಿ ಪಡೆಯುತ್ತಾನೆ. ಹಲವು ಜನ್ಮಗಳಲ್ಲಿನ ಸಾಧನೆಯ ಫಲವಾಗಿ ಮಾತ್ರವೇ ಮನುಷ್ಯನು ಜ್ಞಾನವಂತನಾಗಿ ಎಲ್ಲ ಕಾರಣಗಳಿಗೂ ಆದಿ ಕಾರಣನಾದ ವಾಸುದೇವನಾದ ನನಗೆ ಶರಣಾಗತನಾಗುತ್ತಾನೆ. ಇಂತಹ ಮಹಾತ್ಮನು ಕಾಣಸಿಗುವುದು ದುರ್ಲಭವೇ ಸರಿ. ಲೌಕಿಕವಾದ ಸುಖಭೋಗಗಳನ್ನು ಅನುಭವಿಸುವುದೇ ಜೀವನದ ಪರಮ ಲಕ್ಷ್ಯವೆಂದು ಭಾವಿಸಿ ಬುದ್ಧಿಯನ್ನು ಕೆಡಿಸಿಕೊಂಡವರು ತಮ್ಮ ಕಾಮನೆಗಳನ್ನು ಈಡೇರಿಸಲು ತಮ್ಮ ಪ್ರಕೃತಿಜನ್ಯ ಗುಣಗಳಿಗೆ ಅನುಸಾರವಾಗಿ ಬೇರೆ ಬೇರೆ ದೇವತೆಗಳನ್ನು ನಾನಾ ರೀತಿಯ ವಿಧಿವಿಧಾನಗಳಿಂದ ಪೂಜಿಸುತ್ತಾರೆ. ಪ್ರತಿಯೊಂದು ಜೀವಿಯ ಹೃದಯದಲ್ಲೂ ಪರಮಾತ್ಮನಾದ ನಾನೇ ಇದ್ದೇನೆ. ಬೇರೆ ಬೇರೆ ದೇವ ದೇವತೆಗಳನ್ನು ಆರಾಧಿಸುವವರ ಭಕ್ತಿ ಶ್ರದ್ಧೆಗಳನ್ನು ಸ್ಥಿರಪಡಿಸಲು ಅನುಕೂಲವಾಗುವಂತೆ ಅವರನ್ನು ಅನುಗ್ರಹಿಸುವವನು ನಾನೇ. ಇಂಥ ಶ್ರದ್ಧೆಯುಳ್ಳವರು ತಾವು ನಂಬಿದ ಬೇರೆ ಬೇರೆ ದೇವತೆಗಳನ್ನು ಪೂಜಿಸಿ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಪಡೆಯುತ್ತಾರೆ. ಯಥಾರ್ಥವಾಗಿ ಹೇಳುವುದಾದರೆ ಅಂಥವರ ನಂಬಿಕೆಗೆ ಅನುಸಾರವಾಗಿ ಅವರ ಇಷ್ಟಾರ್ಥಗಳನ್ನು ಪೂರೈಸುವವನು ನಾನೇ ಎಂದು ತಿಳಿದುಕೋ. ಅಲ್ಪಬುದ್ಧಿಯವರು ಬೇರೆ ಬೇರೆ ದೇವತೆಗಳ ಪೂಜೆಯನ್ನೇನೋ ಮಾಡುತ್ತಾರೆ, ಆದರೆ ಅಂತಹ ಪೂಜೆಗಳಿಂದ ಅವರಿಗೆ ಸಿಗುವ ಫಲವು ಅಶಾಶ್ವತ ಸ್ವರೂಪದ್ದಾಗಿರುತ್ತದೆ. ದೇವತೆಗಳನ್ನು ಪೂಜಿಸುವವರು ದೇವಲೋಕಕ್ಕೆ ಹೋಗುತ್ತಾರೆ, ಆದರೆ ನನ್ನನ್ನು ಪೂಜಿಸುವ ನನ್ನ ಭಕ್ತರು ನನ್ನ ಪರಂಧಾಮವನ್ನೇ ಸೇರುತ್ತಾರೆ. ಬುದ್ಧಿಶೂನ್ಯರು ನನ್ನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ನಾನು ಮೊದಲು ನಿರಾಕಾರನಾಗಿದ್ದವನು ಈಗ ಈ ಭೌತಿಕ ರೂಪವನ್ನು ತಾಳಿದ್ದೇನೆಂದು ಭಾವಿಸುತ್ತಾರೆ. ಅಲ್ಪಜ್ಞಾನಿಗಳಾದವರು ನಾಶವೇ ಇಲ್ಲದ ನನ್ನ ಸರ್ವಶ್ರೇಷ್ಠ ಅಲೌಕಿಕ ಸ್ವರೂಪವನ್ನು ತಿಳಿದುಕೊಳ್ಳಲಾರರು. ಇಂತಹ ಮೂರ್ಖರಿಗೆ ಹಾಗೂ ಅಜ್ಞಾನಿಗಳಿಗೆ ನಾನೆಂದೂ ಗೋಚರನಾಗುವುದಿಲ್ಲ. ನಾನು ನನ್ನನ್ನು ನನ್ನ ಯೋಗಮಾಯಾದ್ವಾರ ಮರೆಯಿಸಿಕೊಂಡಿರುವುದರಿಂದ ಅವರು ನನ್ನನ್ನು ಕಾಣಲಾರರು ಮತ್ತು ನಾನು ಹುಟ್ಟು ಸಾವುಗಳಿಲ್ಲದವನೆಂದು ತಿಳಿಯಲಾರರು. ಅರ್ಜುನ, ನಾನು ಭಗವಂತನಾದುದರಿಂದ ಕಳೆದು ಹೋದ, ಈಗ ನಡೆಯುವ ಹಾಗೂ ಮುಂದೆ ಬರಲಿರುವ ಎಲ್ಲವನ್ನೂ ಅರಿತಿದ್ದೇನೆ. ನಾನು ಎಲ್ಲ ಜೀವರಾಶಿಗಳನ್ನು ಬಲ್ಲೆ, ಆದರೆ ನನ್ನನ್ನು ಬಲ್ಲವರು ಯಾರೂ ಇಲ್ಲ.
ಹೇ ಭರತಶ್ರೇಷ್ಠನೇ, ಹೇ ಪರಂತಪ, ಈ ಲೋಕದಲ್ಲಿ ಪ್ರತಿಯೊಬ್ಬರೂ ಹುಟ್ಟಿನಿಂದಲೇ ಇಚ್ಛೆ ಮತ್ತು ದ್ವೇಷ ಎಂಬ ದ್ವಂದ್ವಗಳಿಂದ ಮೋಹಗೊಂಡು ದಿಗ್ಭ್ರಾಂತರಾಗಿ ತನ್ನಿಮಿತ್ತ ನನ್ನ ಭಕ್ತಿ ಸೇವೆಯಲ್ಲಿ ವಿಮುಖರಾಗಿ ತೊಳಲಾಡುತ್ತಿದ್ದಾರೆ. ಯಾರು ಸಾಧು ಸಜ್ಜನರ ಆಶ್ರಯ ಪಡೆದು ಪೂರ್ವಜನ್ಮದ ಮತ್ತು ಈ ಜನ್ಮದ ಪಾಪಕರ್ಮಗಳ ಪ್ರತಿಕ್ರಿಯೆಯಿಂದ ಮುಕ್ತರಾಗುವರೋ, ಆಸೆ ದ್ವೇಷ ಎಂಬಿ ದ್ವಂದ್ವಗಳ ಮೋಹಜಾಲದಿಂದ ಮುಕ್ತರಾಗುವರೋ ಅವರು ದೃಢಚಿತ್ತರಾಗಿ ನನ್ನ ಭಕ್ತಿ ಸೇವೆಯಲ್ಲಿ ನಿರತರಾಗಬಲ್ಲರು. ಯಾರು ಮುಪ್ಪು ಮತ್ತು ಮರಣದ ಚಕ್ರದಿಂದ ಬಿಡುಗಡೆ ಹೊಂದುವ ಕಾಮನೆಯಿಂದ ನನ್ನನ್ನು ಆಶ್ರಯಿಸುವರೋ ಅವರು ಬ್ರಹ್ಮ ಸ್ವಭಾವದವರಾಗಿದ್ದು ಆಧ್ಯಾತ್ಮ ತತ್ವ ಮತ್ತು ಕರ್ಮ ತತ್ವಗಳ ಬಗ್ಗೆ ತಿಳುವಳಿಕೆಯುಳ್ಳವರಾಗಿದ್ದು ದೃಢಚಿತ್ತರಾಗಿ ನನ್ನ ಭಕ್ತಿ ಸೇವೆಯಲ್ಲಿ ನಿರತರಾಗಬಲ್ಲರು. ಯಾರು ನನ್ನ ಸಂಪೂರ್ಣ ಪ್ರಜ್ಞೆಯಲ್ಲಿಯೇ ಇದ್ದು ನಾನೇ ಪರಮಪ್ರಭುವು, ಐಹಿಕ ಅಭಿವ್ಯಕ್ತಿಗಳ ಆಗರ, ನಾನೇ ದೇವತೆಗಳ ಮತ್ತು ವಿಶ್ವರೂಪದ ಮತ್ತು ಎಲ್ಲ ಯಜ್ಞ ವಿಧಿಗಳ ನಿಯಂತ್ರಕ ತತ್ವ ಎಂಬುದನ್ನು ತಿಳಿಯುತ್ತಾರೋ ಅವರು ದೃಢಚಿತ್ತರಾಗಿ ನನ್ನ ಭಕ್ತಿಪೂರ್ವಕ ಸೇವೆಯಲ್ಲಿ ನಿರತರಾಗಬಲ್ಲರು ಮತ್ತು ಮರಣಕಾಲದಲ್ಲಿ ಸಹ ಪರಮಪ್ರಭುವಾದ ನನ್ನನ್ನು ಸ್ಮರಿಸಿಕೊಳ್ಳಲು ಶಕ್ತರು. ಬ್ರಹ್ಮವಿದ್ಯೆ ಎಂದು ಯೋಗಶಾಸ್ತ್ರವೆಂದು ತಿಳಿಯಲ್ಪಡುವ ಶ್ರೀಕೃಷ್ಣಾರ್ಜುನ ಸಂವಾದ ರೂಪದಲ್ಲಿರುವ ಸಾಕ್ಷಾತ್ ಭಗವದ್ರೂಪಿ ಶ್ರೀಮದ್ ಭಗವದ್ಗೀತೆ ಎಂಬ ಉಪನಿಷತ್ತಿನ ಜ್ಞಾನ ವಿಜ್ಞಾನ ಯೋಗವೆಂಬ ಏಳನೇ ಅಧ್ಯಾಯ ಸಂಪೂರ್ಣ. ಶ್ರೀಕೃಷ್ಣಾರ್ಪಣಮಸ್ತು.
ಸ್ನೇಹಿತರೆ, ಈ ಪಿತೃಪಕ್ಷದಲ್ಲಿ ಇದನ್ನು ಪಿತೃಗಳ ಮೋಕ್ಷಕ್ಕಾಗಿ ಹಾಗೂ ನಿಮ್ಮ ಕುಟುಂಬದ ಏಳಿಗೆಗಾಗಿ ಹೇಳಿ ಅಥವಾ ಕೇಳಿ. ಧನ್ಯವಾದಗಳು. ನಮಸ್ಕಾರ. ಹರೇ ಕೃಷ್ಣ.